ನಮ್ಮ ಮನಸ್ಥಿತಿಗಳನ್ನು ನಾವು ಫಸ್ಟ್ ಸರಿ ಮಾಡ್ಕೊಳ್ಬೇಕು. ಈ ಪ್ರಜಾಪ್ರಭುತ್ವ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಪ್ರಜಾಪ್ರಭುತ್ವ ಅಂದರೆ ಒಬ್ಬ ಸೇವಕನನ್ನ, MLA, MPಗಳಂದ್ರೆ ರಾಜ ಮಹಾರಾಜರಲ್ಲ, ಅವರು ಜನಸೇವಕರು. ನಾವೆಲ್ಲರೂ ಹೋಗಿ ಅಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಒಬ್ಬನ ನೇಮಕ ಮಾಡೋದು. ಇವತ್ತು ನಾವು ಹಣ ಎಂಟ ಏನೇನೋ ತಗೊಂಡು ನಾವು ಓಟ್ ಹಾಕ್ತ್ರೆ ಅವನು ಎಲ್ಲೋ ಕಳ ಮಾಡ್ಕೊಂಬಂದು ಕೊಡ್ತಾನೆ. ಆ ದುಡ್ಡನ್ನು ಸಂಪಾದನೆ ಮಾಡಕ್ಕೆ ನೋಡ್ತಾನೆ ಅಷ್ಟೇ ವ್ಯವಸ್ಥೆ ಇರೋದು. ಅದೇ ನಾವು ಒಂದು ಒಳ್ಳೆ ವ್ಯಕ್ತಿ ಅಂತೇಳಿ ನಾವು ಆಯ್ಕೆ ಮಾಡಿದ್ರೆ ಅವನ್ನ ಬಾಜಾರದಲ್ಲಿ ನಿಂದ್ರಿಸಿ ಕೇಳ್ತಕ್ಕಂಥ ಶಕ್ತಿ ನಮಗಿರುತ್ತೆ. ಆ ನೈತಿಕತೆಯನ್ನ ನಾವು ಕಳ್ಕೊತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ಈ ರಾಜಕೀಯ ಪಕ್ಷಗಳಿಂದ ನಮಗೆ ಯಾರಿಗೂ ಕೂಡ ಇವತ್ತು ದಲಿತರಿರ್ಬೋದು, ಮಹಿಳೆಯರಿರ್ಬೋದು, ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪರವಾದ ಕಾನೂನುಗಳು ಆಗೋದಿಲ್ಲ. ಇವತ್ತು 80ರ ದಶಕದಿಂದ ಇಲ್ಲಿಯವರೆಗೆ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಕೊಡ್ರಿ, ಇವತ್ತು ನಮ್ಮ ಸಂಪೂರ್ಣ ನಮ್ಮ ರಾಜ್ಯವನ್ನು ನೀರಾವರಿ ಮಾಡ್ರಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ರೈತ ಸಂಘದಿಂದ, ಬೇರೆ ಬೇರೆ ಸಂಘಟನೆಗಳಿಂದ. ಆದರೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ಇವತ್ತು ಪ್ರಜೆಗಳ ಮನಸ್ಸು ಸರಿ ಮಾಡಿಕೊಂಡು ನಾವು ಓಟ್ ಹಾಕಿಲ್ಲ, ಒಂದು ತಪ್ಪು ನಮ್ಮದು. ಆಮೇಲೆ ಓಟ್ ಹಾಕಿದವ್ರು ಏನು ಮಾಡಬೇಕಾಗಿತ್ತು, ಅವರ ಮನಸ್ಥಿತಿ ಸರಿ ಇಲ್ಲ ಅನ್ನತಕ್ಕಂಥದ್ದನ್ನು ನಾವು ಕಂಡುಕೊಂಡಿದ್ದೀವಿ. ಇವತ್ತು ಬೀದಿಯಲ್ಲಿ ನಾವು ಚಳುವಳಿ ಮಾಡ್ತಾ ಇದ್ದೀವಿ, ಅದು ನಮ್ಮ ಹಕ್ಕು. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹಕ್ಕು ಅದು, ಅದನ್ನು ಒಪ್ಪಿಗೆನಲ್ಲ. ಅದರ ಜೊತೆಗೆ ಇವತ್ತು ನಮ್ಮ ಸಂವಿಧಾನ ಇವತ್ತು ಏನು ಹೇಳುತ್ತೆ? ವಿಧಾನಸೌಧ ಯಾರ್ದು? ನಮ್ಮದೇ. ಪಾರ್ಲಿಮೆಂಟ್ ಯಾರ್ದು? ನಮ್ಮದೇ. ಆದರೆ ನಾವು ಅಲ್ಲಿ ಯಾರನ್ನ ಕಳ್ಸಕತ್ತೀವಿ? ಯಾವೊಂದೋ ಕಂಪನಿ ಒಂದು ದುಡ್ಡು ತಗೊಂಬಂದು ನಮಗೆ ಹಾಕ್ತಾರೆ ಎಲೆಕ್ಷನ್ನಲ್ಲಿ, ಅದನ್ನು ತಗೊಂಡು ನಾವು ಓಟ್ ಹಾಕ್ತೀವಿ. ಅವ್ರ ಪರವಾಗಿ ಅವರು ಕಾಯ್ದೆ ಮಾಡ್ತಾರೆ. ನಡೆದಿರೋದಿಷ್ಟೇ, ನಮ್ಮ ಪರವಾಗಿ ಕಾಯ್ದೆ ಆಗಬೇಕು, ನಮ್ಮ ಬದುಕು ಹಸನಾಗಬೇಕು, ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಸರಿಯಾದ ವ್ಯಕ್ತಿಯನ್ನು ನೋಡಿ ನಾವು ಗುರುತಿಸಿ ಓಟ್ ಹಾಕಿಲ್ಲ ಇಲ್ಲಿವರೆಗೆ. ಇನ್ನು ತಪ್ಪು ಮಾಡಿದ್ದೀವಿ, ಇನ್ನು ಮಾಡುವುದು ಬೇಡ. ಇವತ್ತು ನೋಡ್ರಿ, ಬೀದಿಯಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಇವತ್ತು ಕರ್ನಾಟಕಕ್ಕೆ ಇವತ್ತು ಸ್ವಾತಂತ್ರ್ಯ ಸತ್ತೋಗ್ತಾ ಇದೆ, ಇವತ್ತು ಹಾಳಾಗಿ ಹೋಗ್ತಾ ಇದೆ. ಇದನ್ನೇನಾದರೂ ಮಾಡಿ ನಾವು ಉಳಿಸ್ಬೇಕು. ಈ ಒಂದು ಭ್ರಷ್ಟ ರಾಜಕೀಯ ಪಕ್ಷಗಳಿಂದ ಈ ಪ್ರಜಾಪ್ರಭುತ್ವವನ್ನು ಹೊರಗೆ ತರ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಪಣ ತೊಟ್ಟು ನಿಂತಿದ್ದಾರೆ.
ಅದಕ್ಕೆ ನಾವೆಲ್ಲ ಸಹಕಾರ ಮಾಡೋಣ. ನಾವು ಕೂಡ ಸರಿಯಾದ ಮಾರ್ಗದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ದಯವಿಟ್ಟು ರಾಜಕೀಯ ಪಕ್ಷಗಳನ್ನು ನಂಬಿಕೊಂಡು ಕುಂತ್ರೆ ನಿಜವಾಗಿ ನಾವು ಬದುಕಕ್ಕಾಗಲ್ಲ, ನಮ್ಮ ಮನೆ ಉಳಿಸ್ಕೊಳ್ಳೋಕ್ಕಾಗಲ್ಲ, ನಮ್ಮ ಜಮೀನು ಉಳಿಸ್ಕೊಳ್ಳ.